ಅಂತೂ ಇವತ್ತ ಬಹಳ ಸಂತೋಷ ಆಗ್ಯದ. ಯಾಕಂತಂದ್ರೆ ಇಲ್ಲಿ ಏನ್ ನಾವು ಬ್ರಿಡ್ಜ್ ಮಾಡ್ಲಕತ್ತಿದ್ದೇವು ನಾಳೆ, ಆ ಬ್ರಿಡ್ಜಿಂದ ಸೋಲಾಪುರ ತನಕ ಹಿಂದೆ ರೋಡ್ ಇರಲಿಲ್ಲ. ನಾನು ಚಿಕ್ಕೋಡಿಯಿಂದ ಬಂದ ಮೇಲೆ ಇದು ಯಾಕೆ ನಿಂತದಪ್ಪ ಅಂತ ಹೇಳಿ ನಾ ಕೇಳಿದೆ. ಇದೇನೇನೋ ಅಡಚಣೆಗಳು ಹೇಳಿದ್ರು, ನಾನು ಬಿಡ್ಲಿಲ್ಲ. ನೋಡ್ರಿ, ಆ ಚಿತ್ರದುರ್ಗದಿಂದ ಬಂದು ಇಲ್ಲಿಗೆ ಬಂದು ನಿಂತು ಬಿಟ್ಟಿತ್ತು. ನಾನು ಬಿಡ್ಲಿಲ್ಲ. ಬಂದ ಮೇಲೆ ಚಿಕ್ಕೋಡಿಯಿಂದ ಬಂದ ಮೇಲೆ ಪ್ರಾರಂಭ ಮಾಡಿ ಮೊಟ್ಟ ಮೊದಲನೇ ರೋಡನ್ನು ಇದು ಸೊಲ್ಲಾಪುರ ಟು ಬಿಜಾಪುರ ಪ್ರಾರಂಭ ಮಾಡಿಸ್ದೆ. ಆದರೆ ನಿಜವಾಗಿ ಇದು ಗೌರವ ಸರ್ಕಾರ ಮೋದಿ ಸಾಹೇಬರು ಕೊಟ್ಟರು, ಕೊಟ್ಟಿಲ್ಲ ಅಂತಲ್ಲ. ಆದ್ರೆ ನೋಡ್ರಿ, ಹಂಗೆ ನಾವು ಸುಮ್ ಕೂತ್ರ ಕೊಡಂಗಿಲ್ರಿ ಯಾರು. ಅಡ್ಡಾಡ್ಬೇಕು, ಚಪ್ಪಲಿ ಹರ್ಕೋಬೇಕು, ಅಂದಾಗ ಕೆಲಸ ಆತಾವ್ರಿ. ನಿಜವಾಗಿ ಹೇಳ್ತೀನಿ, ಹೌದು ಮೋದಿ ಸಾಹೇಬ್ರು ಕೊಟ್ಟಾರ ಇಲ್ಲ ಅಂತ ಅನ್ನಂಗಿಲ್ಲ. ನಾ ಏನು ಹೇಳಿನಿ, ಏನು ಪತ್ರ ಕೊಟ್ಟಿನಿ, ಎಲ್ಲದಕ್ಕ ಮಂಜೂರಾತಿ ನಮ್ಮ ಸರ್ಕಾರ ಗಡ್ಕರಿ ಅವರು ಅವರು ಮಾಡ್ತಕ್ಕಂಥ ಕೆಲಸ ಮಾಡ್ಯಾರ. ಅದನ್ನ ಪತ್ರನೇ ಬರ್ದಿಲ್ಲ ಅಂದ್ರೆ ಕೊಡ್ತಿದ್ರು ಇಲ್ಲ. ಅದಕ್ಕಾಗಿ ಅದಕ್ಕೆ ಪ್ರಯತ್ನನೂ ಅದ ಇರಲಿ, ಅದೇನು ಭಾಳ ದೊಡ್ಡದಲ್ಲ. ಯಾಕಂತಂದ್ರೆ ನೀವೆಲ್ಲರೂ ಓಟ್ ಹಾಕಿ ಆರಿಸ್ ಕಳಿಸಿದ್ದಿಲ್ಲ, ನಾ ಏನೂ ಮಾಡ್ಲಕ್ಕೆ ಆಗ್ತಿದ್ದಿಲ್ಲ. ಸೊ ಆರಾಮ್ ನಾನು ಮೊಮ್ಮಕ್ಳ ಜೋಡಿ ಮಕ್ಳ ಜೋಡಿ ಮನ್ಯಾಗ ಇರ್ತಿದ್ದೆ. ನೀವು ಓಟ್ ಹಾಕಿರಿ ಅನ್ನೋ ಹೊಟ್ಟೆ ಕಿಚ್ಚಿಗಾಗಿ ನಾನು ಬಹಳ ಪ್ರಯತ್ನ ಮಾಡಿ ಎಲ್ಲನೂ ನೋಡ್ರಿ. ಅಲ್ರಿ, ನಮ್ಮ ಬಿಜಾಪುರಕ್ಕೆ ಎಂಜರಿ ನ್ಯಾಷನಲ್ ಹೈವೇಗಳು ಇದ್ದು ಇದು ಬಂದು ಅರ್ಧಾಕ್ ನಿಂತಿತ್ತು. ನಾನು ಚಿಕ್ಕೋಡಿಯಿಂದ ಬಂದ ಮೇಲೆ ಇದು ನ್ಯಾಷನಲ್ ಹೈವೇ ಅಂತ ಪ್ರಾರಂಭ ಮಾಡಿಸ್ದೆ. ಇವತ್ತು ಬಿಜಾಪುರ ನಗರದಲ್ಲಿ, ಬಿಜಾಪುರ ನಗರಕ್ಕೆ ಆರು ನ್ಯಾಷನಲ್ ಹೈವೇಗಳು ಬಂದು ಅವು ಹೊರಗಡೆ ಎಲ್ಲ ಕಡೆನೂ ಹೋಗ್ತಾವ ನೋಡ್ರಿ. ಇದು ಎಂದರೆ ಇದು ಇವತ್ತು ಆರು ನ್ಯಾಷನಲ್ ಹೈವೇ ಬಂದು ಅಂತೇಳಿ ಭಯಂಕರ ದ ದಟ್ಟಣೆ ಆಗ್ಯದ. ಅದನ್ನೆಲ್ಲ ಯೋಚನೆ ಮಾಡಿ ಅರುಣ್ ಶಾಪುರ್ ಅವರು ನಮ್ಮ ಅಣ್ಣ ಅವ್ರು ಹೇಳಿದ್ರಲ್ಲ, ನಾನು ಸುಮ್ಮನೆ ಕುಂದಿರ್ಲಿಲ್ಲ. ಇನ್ನು ಇಟ್ಟು ಇಟ್ಟು ತ್ರಾಸ ಆಗ್ತದೆ ಮಂದಿಗೆ ಬೇಡ ಅಂತೇಳಿ ಪುನಃ ಇದು ಒಂದು ವರ್ತುಲ ರೋಡ ಅಂದ್ರೆ ಒಂದು ರಿಂಗ್ ರೋಡ್ ಆಗಬೇಕು ಅಂಥೇಳಿ ಪ್ರಸ್ತಾವನೆ ನಾನು ಗಡ್ಕರಿ ಸಾಹೇಬ್ರ ಹತ್ರ ತಗೊಂಡು ಹೋದಾಗ ಅವ್ರು ಏನಂದ್ರು, ಅಲ್ಲೋ ಎಟ್ಟದ ಒಮ್ಮೆ ಎಲ್ಲನೂ ಕೊಟ್ಬಿಡಪ್ಪ ಮಾಡ್ತೀನಿ ಅಂತ ಹೇಳೋದು. ಇವತ್ತು ಅದನ್ನು ಕೂಡ ಮಂಜೂರಿ ಮಾಡಿದ್ರು. ಸುಮಾರು ನಲವತ್ತೇಳು ಕಿಲೋಮೀಟರ್ ರೋಡಿಗೆ ಸುಮಾರು ಏಳ್ನೂರ ಐವತ್ತು ಕೋಟಿ ರೂಪಾಯಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಯಾರ. ಅದನ್ನು ಡಿ ಪಿ ಆರ್ ಕೂಡ ಈಗ ಪ್ರಾರಂಭ ಆಗ್ಯದಪ್ಪ. ಸುಮಾರು ನೋಡ್ರಿ, ರೈಲ್ವೆ ರೈಲ್ವೆ ಹನ್ನೆರಡು are you B ಅಂದ್ರೆ ಅಂಡರ್ ಪಾಸ್ ಹನ್ನೆರಡು ಎಲ್ಲಿ ನನ್ನ ಕ್ಷೇತ್ರಕ್ಕೆ ಬರಂಥವು. ಆಮೇಲೆ ಏಳು ಆರು ದೊಡ್ಡ ದೊಡ್ಡ ಓವರ್ ಓವರ್ ಬ್ರಿಡ್ಜ್ ಅಂತ ಹೇಳ್ತೀರಿ, ಮ್ಯಾಲ ಹೋಗ್ತಕ್ಕಂಥ ಬ್ರಿಡ್ಜ ರೈಲ್ವೆಗೆ ಮಾಡಿದೆವಪ್ಪ. ರೈಲ್ವೆ ಸ್ಟೇಷನ್ನಾಗಲೇ ಆ ಪಾಪ ನಾನು ಹಿಂದೆ ಈ ಇಲೆಕ್ಷನ್ ಅದಕ್ಕೆ ಮುಂದಿನ ಇಲೆಕ್ಷನ್ಗೆ ಪಾಪ ನಮ್ಮ ರೈಲ್ವೆ ಮಂತ್ರಿ ಕರ್ಕೊಂಡು ಬಂದಿದ್ದ. ನಮ್ಮ ಇಲ್ಲೇನೋ ಬಂದಿದ್ರು ಅವರು, ಬಂದವೆಲ್ಲ ತೋರಿಸ್ದ. ಆ ಕ್ವಾರ್ಟರ್ಸ್ ಎಲ್ಲ ಹಳಿವಾಗಿದ್ವು, ಅದಕ್ಕೆ ಹತ್ತು ಕೋಟಿ ರೂಪಾಯಿ ಕೊಟ್ರಪ್ಪ.
ರೈಲ್ವೆ ಸ್ಟೇಷನ್ ಹಳಿದಾಗಿತ್ತು. ಪ್ರಧಾನಮಂತ್ರಿಗಳು ಏನು ಒಂದು ನಿರ್ಣಯ ಮಾಡಿದ್ರು, ದೇಶದಲ್ಲಿರ್ತಕ್ಕಂಥ ಹಳೆಯ ಎಲ್ಲ ರೈಲ್ವೆ ಸ್ಟೇಷನ್ಗಳನ್ನು ನವೀಕರಣ ಮಾಡೋದು ಅಂಥೇಳಿ ಸುಮಾರು ಅದಕ್ಕೂ ಇಪ್ಪತ್ತೆಂಟು ಮೂವತ್ತು ಕೋಟಿ ರೂಪಾಯಿ ಕೊಟ್ಟರು. ಒಟ್ಟು ರೈಲ್ವೆ ಸ್ಟೇಷನ್ನಲ್ಲಿ ಸುಮಾರು ಒಂದು ನೂರ ಹತ್ತು ಕೋಟಿ ರೂಪಾಯಿ ಕೊಡ್ತಕ್ಕಂಥ ಕೆಲಸ ನರೇಂದ್ರ ಮೋದಿ ಅವರು ನಮ್ಮ ಸರ್ಕಾರ ಮಾಡದ ಅಂತಕ್ಕಂಥ ಮಾತವನ್ನು ಅತ್ಯಂತ ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನೋಡ್ರಿ, ಇವರೆಲ್ಲ ಮಾತಾಡ್ತಾರ, ಕಾಂಗ್ರೆಸ್ನವ್ರು ಏನು ಬೇಕಾದ ಬಂದ ಮಾತಾಡ್ತಾರ. ಮೋದಿ ಅವರಿಗೆ ಜೀರೋ, ಇವ ಏನೂ ಮಾಡಿಲ್ಲ ಕೆಲಸ ಆತರ ಮರ ಬಂದು ನೋಡ್ರಿ. ಯಾಕೆ ನೀವು ಹೊಟ್ಟೆ ಉಳಿದು ಹಿಂಗೆ ಮಾತಾಡ್ತೀರಿ ನನಗೆ ಅರ್ಥ ಆಗೋದಿಲ್ಲ. ಇಡೀ ಬರೀ ನಾನು ಬಿಜಾಪುರ ಅಲ್ಲ, ದೇಶದ ತುಂಬಾನೂ ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಯಾರ. ನೀವು ಅರವತ್ತೈ ಅರವತ್ತು ಅರವತ್ತೈದು ವರ್ಷ ಈ ದೇಶ ನಡೆಸಿದ್ರು ಕೂಡ ಒಂದು ಕೆಲಸನೂ ಮಾಡಲಿಲ್ಲ. ಏನ್ರೆ ಮಾಡಿದ್ರೆ ಬಿಜಾಪುರಕ್ಕೆ ಒಂದೇ ರೀ, ಈ ನ್ಯಾಷನಲ್ ಹೈವೇ ಮಾಡಿದ್ರೆ, ಏನು ಬ್ರಿಡ್ಜ್ ಮಾಡಿದ್ರೆ, ಏನು ರೈಲ್ವೆ ಮಾಡಿದ್ರೆ? ಆ ಬ್ರಿಟಿಷ್ ಕಾಲಕ್ಕೆ ಹಾಕೋದು ಬರೀ ಶೆಡ್ ಇತ್ತು ಅಟ್ಟೆ ರೈಲ್ವೆ ಸ್ಟೇಷನ್ನಾಗ. ಮತ್ತು ಅದ್ಯಾಕೆ ಮಾಡಲಿಲ್ಲ ಓ ಮಾರಾಯ? ಕಣ್ಣು ಮುಚ್ಚಿದ್ರೆ ನೀವೆಲ್ಲರೂ ಅವ್ಯಾಕೆ ಮಾಡಲಿಲ್ಲ? ನಾವು ಬಂದ್ಮೇಲೆ ನಾವು ಮಾಡ್ಬೇಕಾದದ್ದು ಬಂತ? ಅದಕ್ಕೆ ನೋಡ್ರಿ, ತುಂಟು ನ್ಯಾಯ ಹೇಳೋದು ಬಿಡ್ರಿ ನೀವು ಕಾಂಗ್ರೆಸ್ನವ್ರು. ನಿಮ್ಮ ಕೈಲೇ ಏನೂ ನೀಗೋದಿಲ್ಲ. ಇನ್ನು ಮುಂದಿನ ದಿನಮಾನದಾಗ ನಿಮ್ಮ ಸರ್ಕಾರವೂ ಪತ್ತೆ ಇರೋದಿಲ್ಲ, ದೇಶದಾಗ ಸರ್ಕಾರವೂ ನಿಮ್ಮದ ಬರ್ಲಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಸ್ಪಷ್ಟವಾಗಿ ಹೇಳ್ಬೇಕಾಗ್ತದೆ. ಅದಕ್ಕೆ ಕಾರಣ ಏನು ಅಂದ್ರೆ, ನಿಮ್ಮನ್ನು ನೋಡ್ಯಾರ, ಅರವತ್ತು ವರ್ಷ ಜನ ನೋಡ್ಯಾರ ನಿಮ್ಮನ್ನು, ನೀವೇನೂ ಮಾಡಲಿಲ್ಲ ಅನ್ನೋದು ಗಮನಿಸ್ಯಾರ. ಇನ್ನು ಮುಂದಿನ ದಿನಮಾನಗಳಲ್ಲಿ ಇದು ಬಹಳ ಕಷ್ಟದ ಅಂತಕ್ಕಂಥ ಮಾತ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೋಡ್ರಿ, ಯಾರೂ ಹೇಳಿರಲಿಲ್ಲ ಹಿಂದೆ, ಯಾರ್ಯಾರು ಹೇಳ್ಯಾರ? ನರೇಂದ್ರ ಮೋದಿ ಅವರು ಹನ್ನೊಂದು ವರ್ಷದಲ್ಲಿ, ನರೇಂದ್ರ ಮೋದಿ ಅವರು ಹನ್ನೊಂದು ವರ್ಷ ಈ ಸರ್ಕಾರದಲ್ಲಿ ಸುಮಾರು ಮೂವತ್ತೇಳು ಮೂವತ್ತೈದು ಲಕ್ಷ ಕೋಟಿ, ಎಷ್ಟ್ರಿ? ಮೂವತ್ತ ಐದು ಲಕ್ಷ ಕೋಟಿ ಬಡ ಜನರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡ್ಯಾರ ಹನ್ನೊಂದು ವರ್ಷನಾಗ. ಇದು ಯಾರ್ಯಾರು ಹೇಳಿದ್ರ ಹಿಂದೆ ಒಬ್ಬರೇ ಹೇಳ್ರಿ ನೋಡೋಣ. ಮತ್ತೆ ನೀವ್ಯಾಗ ಮಾಡ್ಲಿಲ್ಲಪ್ಪ ಹೇಳ್ರಿ? ಎಷ್ಟು? ಮೂವತ್ತೈದು ಲಕ್ಷ ಕೋಟಿ ರೀ. ಆಮೇಲೆ ಈ ಮೂವತ್ತೈದು ಲಕ್ಷ ಕೋಟಿ ಬರ್ಬೇಕಾದ್ರೆ ಬಡ ಜನರಿಗೆ ಮುಟ್ತಿತ್ತ? ಅಲ್ಲಿದ್ ರೊಕ್ಕ ಮುಟ್ತಿತ್ತಿಲ್ಲ. ಅದಕ್ಕೆ ಏನ್ ಮಾಡಿದ್ರು, ಈಗ ಡೈರೆಕ್ಟ್ ಬೆನಿಫಿಟರಿ ಟ್ರಾನ್ಸ್ಫರ್ ಅಂತ ಹೇಳಿ ಟ್ರಾನ್ಸ್ಫರ್ ಅಂತ ಹೇಳಿ ನಿಮ್ಮೇನು ಆಧಾರ್ ಕಾರ್ಡ್ಗಳಿಗೆ ಲಿಂಕ್ ಮಾಡಿ ಈ ನಾವು ಕಳಿಸಿದ ಹಣ ಯಾರ ಕೈಗೆ ಮುಟ್ಟಬಾರ್ದು ಅನ್ನೋ ಕಾರಣಕ್ಕೆ ನೇರವಾಗಿ ಅವರ ಅಕೌಂಟಿಗೆ ಬರ್ತಕ್ಕಂಥ ಪ್ರಯಾಸ ನರೇಂದ್ರ ಮೋದಿ ಅವ್ರು ಮಾಡೋದು. ನೀವ್ಯಾಕೆ ಮಾಡಿದ್ದಿಲ್ಲಪ್ಪ? ಈಗ ದೊಡ್ಡ ದೊಡ್ಡ ಮಾತು ಹೇಳ್ತೀರಿ, ಈ ದೇಶಕ್ಕೆ ನಾವು ಬಡತನ ಓಡಿಸಿದೆವು, ಬಡತನ ಕಡಿಮೆ ಮಾಡಿದೆವು ಅಂತೇಳಿ ಏನು ಮಾಡಿ ಏನು ಮಾಡಿದ್ರಿ? ಏನೂ ಮಾಡಲಿಲ್ಲ. ನಿಮಗೆ ಇವು ರೋಡ್ ಮಾಡ್ಲಾಗಿಲ್ಲ, ಬಡ ಬಡವ್ರು ಬಡ ಬಡತನ ಕಮ್ಮಿ ಮಾಡಿರಿ, ಬಡವ್ರನ್ನ ಈ ದೇಶ ಬಿಟ್ಟು ಓಡಿಸ್ಲಕ್ಕೆ ಪ್ರಯತ್ನ ಮಾಡಿರಿ ಅಂತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ನಾನು ಹೇಳಬೇಕಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ಬಹಳ ಜನ ತಾವೆಲ್ಲ ಇಲ್ಲಿ ಮತ್ತೆ ಇದು ಏನು ಒಂದು ಅರವತ್ತು ಅರವತ್ತೈದು ಎಪ್ಪತ್ತು ಕೋಟಿ ರೂಪಾಯಿ ರೋಡ್ ಆಗಲ್ದೇನೆ ಮತ್ತೆ ಇನ್ನೂ ಸಣ್ಣ ಸಣ್ಣ ಕೆಲಸ ಈ ಓಣಿಯವರು ನೀವು ತಾವು ಹೇಳಿದಿರಿ, ಅವೆಲ್ಲವೂ ಕೂಡ ನನ್ನ ಗಮನದಲ್ಲಿ ಅದಾವ. ನನಗೆ ಎಷ್ಟು ಸಾಧ್ಯದ ಅವೆಲ್ಲವೂ ನಿಮ್ಮ ಏನು ಸಮಸ್ಯೆಗಳದಾವ ಈ ಓ ಇಲ್ಲಿ ಜನರ ಸಮಸ್ಯೆ ಅದು ಸಂಪೂರ್ಣವಾಗಿ ಬಿಡಿಸ್ತಕ್ಕಂಥ ನಾನು ಪ್ರಯಾಸ ಮಾಡ್ತೀನಿ. ಅದರ ಜೊತೆಗೆ ಇಲ್ಲಿ ಈ ಓಣಿಯವರು ಈ ಟೂಲ್ ನಾಕ ದಾಟಿ ಹೋಗೋ ಮುಂದೆ ಬಿಡೋದಿಲ್ಲ ಅನ್ನೋದು ತಕರಾರು ಕೂಡ ತಾವು ಹೇಳಿದಿರಿ, ಅದನ್ನು ಕೂಡ ನಾನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಾವು ಏನೇ ಮಾಡಿದ್ರು ಇದು ನಾನು ನಿಮಗೆ ಉಪಕಾರ ಮಾಡಿ ಅಂತಕ್ಕಂಥ ಮಾತು ನಾನೇನು ಯಾವತ್ತೂ ಜನ್ಮದಲ್ಲಿ ನಾನು ಹೇಳಿಲ್ಲ. ನೀವು ಚುನಾವಣೆಯಲ್ಲಿ ನಮ್ಮನ್ನು ಗೆಲ್ಲಿಸಿರಪ್ಪ, ನಮ್ಮ ಕೈಲಿ ಆದಷ್ಟು ನಿಮಗೆ ಒಳ್ಳೆಯ ಕೆಲಸವನ್ನು ಈ ಜಿಲ್ಲೆಯ ಜನರಿಗೆ ಮಾಡಬೇಕು ಅಂತಕ್ಕಂಥ ಪ್ರಯಾಸ ನಾನು ಸುಮಾರು ಮೂವತ್ತೈದು ನಲವತ್ತು ವರ್ಷಗಳ ಅವಧಿಯಲ್ಲಿಯೂ ಕೂಡ ನಾನು ಬಹಳ ಪ್ರಯತ್ನ ಮಾಡಿದ್ದೀನಿ, ಮುಂದೂ ನಾನು ಮಾಡ್ತೀನಿ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ಕೇಂದ್ರ ಸರ್ಕಾರದ ಹಣ ಸಾಕಷ್ಟು ಹಣ ನಮ್ಮ ಜಿಲ್ಲೆಗೆ ತರ್ತಕ್ಕಂಥ ಪ್ರಯಾಸ ಮಾಡಿದೆವು. ಸುಮಾರು ನೋಡ್ರಿ, ಈ ಆರು ಈ ಆರೂರು ಏನು ನಮ್ಮ ನ್ಯಾಷನಲ್ ಹೈವೇಗಳದಾವ, ಆ ಒಟ್ಟು ನೋಡ್ರಿ ಸುಮಾರು ನಾಲ್ಕು ಸಾವಿರ ಅಂದಾಜು ನಾಲ್ಕು ನಾಲ್ಕು ಸಾವಿರ ನಾಲ್ಕು ಸಾವಿರ ಕೋಟಿ ರೂಪಾಯಿ, ನಾಲ್ಕು ಸಾವಿರ ಐದು ನೂರಕ್ಕಿಂತಲೂ ಹೆಚ್ಚಿನ ಕೋಟಿ ಹಣವನ್ನು ತರ್ತಕ್ಕಂಥ ಕೆಲಸವನ್ನು ಈ ರೋಡಿಗಾಗಿ ನಾನು ಹಣವನ್ನು ತಂದಿದ್ದೀನಿ. ತಾವು ನೋಡಿದಿರಿ, ಹಿಂದೆ ಇಲ್ಲಿ ಹಿಟ್ನಳ್ಳಿ ಹತ್ರ ಅಲ್ಲಿ ಬ್ರಿಡ್ಜ್ ಇದ್ದಿದ್ದಿಲ್ಲ, ಆ ಅಗ್ರಿಕಲ್ಚರ್ ಕಾಲೇಜ್ ಹತ್ರ ಎಲ್ಲ ಮಾಸ್ತರ್ಗಳು ಬಂದು ನಾನು ಒಂದು ಅರ್ಜಿ ಕೊಟ್ಟರು, ಬ್ರಿಡ್ಜ್ ಅದು ಬ್ರಿಡ್ಜ್ ಮಾಡ್ಬೇಕ್ರಿ ಅಂಥೇಳಿ, ಅದನ್ನು ಕೂಡ ಮಾಡಿಸ್ದೆ. ಆಮೇಲೆ ಅಲ್ಲಿ ಎನ್ ಟಿ ಪಿ ಸಿ ಇದು ನಮ್ಮ ಎನ್ ಟಿ ಪಿ ಸಿ ಹತ್ರನೂ ಒಂದು ಬ್ರಿಡ್ಜ್ ಇದ್ದಿದ್ದಿಲ್ಲ, ಅಲ್ಲಿ ನಾನು ಬಂದ ಮೇಲೆ ಮಾಡಿಸ್ದೆ. ಆಮೇಲೆ ಮನಗುಳಿ ಹತ್ರ ಇದೇ ರೋಡ್ ಇದನ್ನ ಹೇಳಕತ್ತೀನಿ, ಮನಗುಳಿ ಹತ್ರ ಭಾಳ ಜನ ಅಲ್ಲಿ ನಮ್ಮ ರೈತರಿಗೆ ಬಂಡಿ ಮೇಲೆ ಹಾಯಿಸಿದ್ರಿ, ಕುರಿಗಳು ಸತ್ತು ರೀ, ನಮ್ಮ ಎತ್ತುಗಳು ಸತ್ತು ರೀ ಅಂತ ದಿನ ಒಂದೊಂದು ಅರ್ಜಿ ತಂದು ಕೊಡ್ತಿದ್ರು. ಆ ಬ್ರಿಡ್ಜ್ನು ಕೂಡ ಸುಮಾರು ಮೂವತ್ತು ಮೂವತ್ತ ಮೂವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಸರ್ಕಾರದಿಂದ ಅದನ್ನು ಬ್ರಿಡ್ಜ್ ಮಾಡಿಸ್ತಕ್ಕಂಥ ಪ್ರಯಾಸವನ್ನು ನಾನು ಮಾಡಿದ್ದೀನಿ. ಆದ್ರೆ ನಾನೇನು ಅಪ್ಪ ಅಂದ್ರೆ ಸದ್ದ ಗದ್ದಲವಿಲ್ಲದೆ ಕೆಲಸ ಮಾಡುವ ವ್ಯಕ್ತಿಗಳಲ್ಲಿ ನಾನೂ ಒಬ್ಬ. ನೀವು ನೋಡ್ರಿ, ನನಗೆ ಪ್ರಚಾರ ಈಗ ಇವರೆಲ್ಲರೂ ನನ್ನ ಕಾರ್ಯಕರ್ತರು ಬೈದು ಬೈದು ಇವೆಲ್ಲ ಪ್ರಿಂಟ್ ಮಾಡಿ ನೋಡ್ರಿ, ಅದು ಅಲ್ಲೊಂದು ಹಚ್ಚೋದು ಇಲ್ಲೊಂದು ಹಚ್ಚ ಹಚ್ಚ ಹಚ್ಚ. ನಾನು ನಲ್ವತ್ತೈದು ವರ್ಷ ಎಲ್ಲಿ ಒಂದು ಫೋಟೋ ಹಚ್ಚಿಲ್ಲಪ್ಪ ನಿಮ್ಮ ಬಿಜಾಪುರದಾಗ, ನನಗೆ ಅದ್ರ ಅವಶ್ಯಕತೆ ಇಲ್ಲ. ಎದಕ್ಕೆ ಬೇಕದು ಹೇಳ್ರಿ ನೋಡೋಣ. ಹಾಂ, ಫೋಟೋ ಹಚ್ಬೇಕಾ, ಎದಕ್ಕೆ ಬೇಕದು? ನನಗೆ ನನಗದು ಲೈಕೇ ಆಗೋದಿಲ್ಲ. ಯಾಕಂದ್ರೆ ಮಾಡೋ ಕೆಲಸ ಮಾಡಿದ್ರೆ ಆಯ್ತಪ್ಪ, ಫೋಟೋ ಹಚ್ಚಿದ್ರೆ ಅದು ಮಾಡ್ತಾರಾ ಅಥವಾ ನಮಗೆ ಸರ್ಟಿಫಿಕೇಟ್ ಸಿಗ್ತದ, ಅದು ಏನು ಆಗೋದಿಲ್ಲ. ಅದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿಯೂ ಕೂಡ ಈ ಜಿಲ್ಲೆಯ ಏನೇ ಕೆಲಸ ಇರಲಿ, ನಾನು ಆ ಕೆಲಸಗಳನ್ನು ಅತ್ಯಂತ ಜವಾಬ್ದಾರಿಯಿಂದ ಕೆಲಸಗಳನ್ನು ಮಾಡ್ತಕ್ಕಂಥ ಪ್ರಯಾಸ ನಾನು ಮಾಡ್ತೀನಿ. ಅದ್ರ ಜೊತೆಗೆ ಆಲಿಮಟ್ಟಿಯಿಂದ ನೋಡ್ರಿ, ಆಲಿಮಟ್ಟಿಯಿಂದ ಗುಲ್ಬರ್ಗಕ್ಕೆ ಒಂದು ಟ್ರೈನ್ ಕೇಳಿದರು. ಪಾಪ ಒಂದು ಒಂದು ಸುಮಾರು ಜನ ನಾನು ದಿಲ್ಲಿಗೆ ಬಂದಿದ್ರು. ನಾನು ಕರ್ಕೊಂಡು ಹೋಗಿ ಮಂತ್ರಿಗಳಿಗೆ ಭೇಟಿ ಮಾಡಿಸಿ ಅದನ್ನು ಇವತ್ತು ಅದನ್ನು ಡಿ ಪಿ ಆರ್ ಮಾಡಿಸ್ತಕ್ಕಂಥ ಪ್ರಯಾಸನೂ ಕೂಡ ನಾವೆಲ್ಲರೂ ಕೂಡಿ ಮಾಡಿದ್ದೆವು ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ನೋಡ್ರಿ, ಭಾಳ ಮಾತಾಡ್ತಾರೆ ಈ ಸರ್ಕಾರದಾಗ. ಈ ಸಕ್ಕರೆ ಫ್ಯಾಕ್ಟ್ರಿಗಳಿಗೆ ಕೇಂದ್ರ ಸರ್ಕಾರದವರು ಸಾಲ ಕೊಡ್ತೇವೆ ಅಂತ ಹೇಳಿದ್ರು. ಸಾಲ ಕೊಡ್ತೇವೆ ಅಂತ ಹೇಳಿ ಏನು ಹೇಳಿದ್ರು, ನೀವು ಗ್ಯಾರಂಟಿ ನೀವು ಗ್ಯಾರಂಟಿ ಆಗ್ರಿ, ಎಲ್ಲ ಸಕ್ಕರೆ ಫ್ಯಾಕ್ಟ್ರಿಗೆ ನಾವು ರೊಕ್ಕ ಕೊಡ್ತೇವೆ ಅಂತ ಹೇಳಿದ್ರು ಪುಣ್ಯಾತ್ಮರು. ಗ್ಯಾರಂಟಿ ಆದ್ರೆ ಇವ್ರ ಅಜ್ಜನ ಮನಿದೇನು ಗಂಟು ಹೋತಿರ್ಬೇಕಾ ಸರ್ಕಾರದ? ಹೇಳ್ರಿ ನೋಡೋಣ. ಆ ಸಾಲ ತಗೊಳಕ್ ಗ್ಯಾರಂಟಿ ಆದ್ರೆ ಇವ್ರಿಗೇನಾಗದು ಕಷ್ಟ. ಆದ್ರೆ ಇಂಥ ಜನ ಅದಾರ, ಅವ್ರು ಗ್ಯಾರಂಟಿ ಕೊಡ್ಲಾರ್ದಕ್ಕೆ ಅವ್ರಿಗೆ ಸಾಲ ಕೊಡಲ್ರು. ನೋಡ್ರಿ, ಅದೇ ಮಹಾರಾಷ್ಟ್ರದೊಳಗ ಯಾವ ಪಕ್ಷದವ್ರದೇರೆ ಇರಲಿ, ಯಾರ್ದೇರೆ ಇರಲಿ, ಯಾರು ಗ್ಯಾರಂಟಿ ಕೇಳ್ಯಾರ, ಈ ಸಕ್ಕರೆ ಫ್ಯಾಕ್ಟ್ರಿ ಅವರು ಎಲ್ಲರಿಗೂ ಗ್ಯಾರಂಟಿ ಕೊಟ್ಟಾರಪ್ಪ. ಇಲ್ಲೇ ನಮಗೆ ದಾಡೆಗದ ಕರ್ನಾಟಕಕ್ಕೆ. ನೀವೇನು ರೈತರ ಸಲುವಾಗಿ ನಿಮಗೆ ರೈತರೇನು ಓಟ್ ಹಾಕಿಲ್ಲ, ಅಥವಾ ರೈತರ ಸಲುವಾಗಿ ನಿಮಗೆ ಕಷ್ಟ ಆದ್ರೆ ಏನು ಅವ್ರಿಗೊಂದು ಗ್ಯಾರಂಟಿ ಕೊಡ್ಲಕ್ಕೆ ನಿಮ್ಗೆ ನಿಮಗೆ ಮನಸ್ಸಿಲ್ಲ. ನಿಜವಾಗಿ ಇದು ಬಹಳ ಅತ್ಯಂತ ಖಂಡನೀಯವಾಗಿರ್ತಕ್ಕಂಥ ಕೆಲಸ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಈಗ ಈಗ ಅಂಡರ್ ಪಾಸು ಅಲ್ಲಿ ಇಲ್ಲಿ ಕೇಳ್ತೀರಪ್ಪ, ನೀ ನನಗೆ ಭಾಳ ಅಗದಿ ಅವಶ್ಯಕತೆ ಇದ್ದದ್ದು ನಮ್ಮ ವಜ್ರಮಾನ ವಜ್ರ ಹನುಮಾನ ಗುಡಿ ಹತ್ರ ಅಂಡರ್ ಪಾಸ ಬೇಕು ಅಂತ ಭಾಳ ದಿವಸ. ಯಾಕಂದ್ರೆ ಅದು ನೋಡ್ರಿ, ಅದನ್ನೆಲ್ಲ ಕೆಡಿಸ್ಬಿಟ್ರು. ಅತ್ತ ಅದು ಅದು ಹಿಂಗೆ ಒಯ್ಬೇಕಂತ, ಅದು ಮುಂದೆ ಒಯ್ಬೇಕಂತ ರೋಡ ಅರವತ್ತೆಂಟು ಕೋಟಿ ರೂಪಾಯಿ ಮಾಡ್ಯಾರ ಎಸ್ಟಿಮೇಟ್. ಅದು ಆಗೋದಿಲ್ಲ ಅಂತ ರಿಜೆಕ್ಟ್ ಮಾಡಿದ್ರು. ಅದಕ್ಕೆ ಕಡೆಗೆ ನಾ ಏನು ಮಾಡ್ದೆ, ಅಂಡರ್ ಪಾಸರೇ ಮಾಡಿಕೊಡ್ರಿ ಅಂತೇಳಿ ಭಾಳ ಜಗಳ ಮಾಡಿದ ಮೇಲೆ ಮಂಜೂರಿ ಆಗೋ ಸ್ಟೇಜ್ನಾಗ ಅದ. ಅದನ್ನು ಬೆನ್ನು ಹತ್ತಿ ಸುಮಾರು ಮೂರ್ನಾಲ್ಕು ತಿಂಗಳು ಅದು ಅದು ಏನಂದ್ರೆ ಮಗ್ಗಲ್ಕಿರೋ ಜಾಗನೂ ಎನ್ಕ್ರೋಚ್ಮೆಂಟ್ ಮಾಡ್ಯಾರ ಎಷ್ಟೋ ಜನ. ಆದರೂ ಅದು ಬಿಡ್ರಪ್ಪ, ಹೆಂಗೋ ಅಡ್ಜಸ್ಟ್ ಮಾಡಿ ಮಾಡ್ರಿ ಅಂತ ಹೇಳಿನಿ. ಅದನ್ನು ಕೂಡ ಪ್ರಾರಂಭ ಆಗಿದೆ. ಈ ಒಂದು ತಿಂಗಳಲ್ಲಿ ಆ ಓಣಿ ನಾನೇನು ಬರೋದಿಲ್ಲ ಅದು ಪೂಜೆ ಮಾಡ್ಲಕ್ಕೆ, ನೀವೇ ಆ ಓಣಿಯವ್ರು ಹೋಗಿ ಆ ಅಂಡರ್ ಪಾಸ್ ಪೂಜೆ ಮಾಡಬೇಕು. ಆಮೇಲೆ ಅದು ಉಳ್ಕಿದೆಲ್ಲ ಕೆಲಸದ ಜವಾಬ್ದಾರಿ ನಾನು ತಗೋತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕತ್ತೀನಿ, ಹೇಳಿ ಹೇಳಕ್ಕೆ ಬಯಸ್ತೀನಿ. ಈಗ ಸಂತೋಷ್ ಮಾತಾದಂದು ಎಲ್ಲಪ್ಪ ಅದು ಅಂಡರ್ ಪಾಸ ಒಂದು ಅದು ಅದು ನೋಡೋಣ, ನನಗೆ ಅರ್ಜಿ ಕೊಡಿಸ್ರಿ ದಯವಿಟ್ಟು, ಅದನ್ನು ನೋಡೋಣ, ಅಲ್ಲಿ ಕೊಟ್ಟಿದ್ರೆ ಅದನ್ನು ಕೂಡ ನಾನು ಪ್ರಯತ್ನ ಮಾಡ್ತೀನಿ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ನಿಜವಾಗಿ ನನಗೆ ಭಾಳ ಸಂತೋಷ ಆಗ್ಯದ್ರಿ. ಭಾಳ ಅಂದ್ರೆ ಭಾಳ ಸಂತೋಷ ಆಗ್ಯದ. ಯಾಕಂದ್ರೆ ನಾ ಏನು ನಾ ಇಚ್ಛಾ ಮಾಡೀನಿ, ಇಲ್ಲೇನು ಮಾಡ್ಬೇಕಂತ ಮಾಡೀನಿ, ಭಗವಂತ ಅದನ್ನೆಲ್ಲನ ನನ್ನ ಕೈಗೂಡಿಸ್ಕೊಟ್ಟಾನ. ಅದಕ್ಕೆ ಕಾರಣ ಯಾರನ್ನಾರ ಅಂದ್ರೆ ನಮ್ಮ ನರೇಂದ್ರ ಮೋದಿಯವರು ಮತ್ತು ನಮ್ಮ ಗಡ್ಕರಿ ಸಾಹೇಬರು.
ಅವ್ರು ಏನು ಹೇಳ್ತೇವೆ ನಾನು ಪತ್ರ ಬರೆದು ಕೊಡ್ತೇವೆ, ಎಲ್ಲ ಕೆಲಸನೂ ಮಾಡಿ ಕೊಟ್ಟಾರ, ಮುಂದೂ ಮಾಡಿ ಕೊಡ್ತೇವೆ ಕೊಡ್ತಾರ ಅಂತಕ್ಕಂಥ ವಿಶ್ವಾಸ ನನಗೈತಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಬೇಕಾದ ಕೆಲಸ ಇರಲಿ ಕೇಂದ್ರ ಸರ್ಕಾರದ್ದು, ಎಲ್ಲಿ ನಿಮಗೆ ಅವಶ್ಯಕತೆ ಅನ್ನಿಸ್ತದ ನೀವು ನನಗೆ ಹೇಳ್ರಿ, ನನ್ನ ಕೈಲಿ ಆದಷ್ಟು ನಾನು ತಿರುಗಾಡಿ ಚಪ್ಪಲಿ ಹರ್ಕೊಂಡು ನಿಮ್ಮ ಕೆಲಸ ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ನಿಜವಾಗಿ ನಾನು ಭಾಳ ಅದೃಷ್ಟವಂತ ಪುರುಷ ಅಂತೇಳಿ ನಾ ಭಾವಿಸ್ಕೊಂಡಿನಿ. ಯಾಕಂತಂದ್ರೆ ನೋಡ್ರಿ, ಒಬ್ಬ ದಲಿತ ಮನುಷ್ಯ ನಲ್ವತ್ತು ನಲ್ವತ್ತೈದು ವರ್ಷ ಇಲ್ಲಿ ರಾಜಕಾರಣ ಮಾಡೋದು ಎಲ್ಲರನ್ನ ನೋಡ್ರಿ, ಎಲ್ಲಕ್ಕಿಂತ ಎಲ್ಲಕ್ಕಿಂತ ಏನು ಅಂತಂದ್ರೆ ನಾನು ಒಂದು ಸಮಾಜ ಒಬ್ಬ ವ್ಯಕ್ತಿ ಹಿಡ್ಕೊಂಡು ರಾಜಕಾರಣ ಮಾಡಿಲ್ಲ. ಎಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜನರನ್ನ ಒಟ್ಟಿಗೆ ಕಟ್ಕೊಂಡು ಎಲ್ಲರೂ ನನ್ನವರು ಅಂತಕ್ಕಂಥ ಭಾವನೆ ಇಟ್ಕೊಂಡು ಎಲ್ಲರನ್ನ ಕಟ್ಕೊಂಡು ನಾನು ಹೋಗ್ತೀನಿ. ಕರೆ ನಾನು ಇನ್ನ ನಾನು ಬಿಟ್ಟರೆ ನನ್ನ ದಲಿತ ಬಂಧುಗಳನ್ನೇ ನಾನು ದೂರ ಇಟ್ಟಿದ್ದೀನಿ. ಯಾವಾಗಾದರೂ ಮನುಷ್ಯ ತಾನು ಹೋಗುವಾಗ ತನ್ನ ತನ್ನ ಸಮಾಜದ ಜನ ಬೆನ್ನು ಹಚ್ಕೋಬಾರ್ದು, ಭಾಳ ಜನ, ಅದು ಸರಿ ಅಲ್ಲ. ಯಾಕಂದ್ರೆ ಜನ ಭಾಳ ಸೂಕ್ಷ್ಮತೆಯಿಂದ ನೋಡ್ತಾರೆ. ನಾವು ಉಳಿದದ್ದು ಅದೇ ಒಂದು ಕಾರಣಕ್ಕೆ ನಾನು ಉಳಿದಿದ್ದೀನಿ, ಇಲ್ಲ ಅಂತಂದ್ರೆ ನಾನು ಇಷ್ಟು ವರ್ಷ ರಾಜಕಾರಣ ಮಾಡ್ಲಿಕ್ಕೆ ಆಗ್ತಿದ್ದಿಲ್ಲ. ಯಾಕಂದ್ರೆ ನನ್ನ ಸಮಾಜವನ್ನು ಬಜ್ಜಿಗಿಟ್ಟು ಎಲ್ಲರನ್ನ ಒಟ್ಟಿಗೆ ಕರ್ಕೊಂಡು ಹೋಗಿ ಹೋಗ್ತಾ ಹೋಗ್ತಾ ಇದ್ದೀನಿ ಅನ್ನೋ ಕಾರಣಕ್ಕೆ ನನಗೆಲ್ಲರೂ ಆಶೀರ್ವಾದ ಮಾಡ್ಯಾರ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ಇದು ಸುಮಾರು ಹದಿನೆಂಟು ತಿಂಗಳಲ್ಲಿ ಕೆಲಸ ಮುಗಿಸ್ಬೇಕು ಅಂಥೇಳಿ ಸರ್ಕಾರದ ಆರ್ಡರ್ ಅದ. ಬಹುಶಃ ಕಾಂಟ್ರಾಕ್ಟರ್ಗಳು ಇಲ್ಲಿ ಯಾರೋ ಬಂದಿದ್ರು, ಈಗ ಎಲ್ಲೋ ಅರ್ಜೆಂಟ್ ಕೆಲಸ ಅದ ಅಂತ ಅವ್ರು ಹೋಗ್ಯಾರ. ಸುಮಾರು ಹದಿನೆಂಟು ತಿಂಗಳು ಅಂತ ಹೇಳಿ ಸರ್ಕಾರ ಆರ್ಡರ್ ಇದ್ದರೂ ಕೂಡ ನಾನು ಬೆನ್ನು ಹತ್ತಿ ಅವ್ರಿಗೆ ವಿನಂತಿ ಮಾಡ್ಕೋತೀನಿ, ಬೆನ್ನು ಹತ್ತಿ ಅದನ್ನು ಜಲ್ದಿನೇ ಮುಗಿಸ್ತಕ್ಕಂಥ ಪ್ರಯಾಸ ನಾನು ಮಾಡ್ತೀನಿ. ಅದು ಸರ್ವಿಸ್ ರೋಡ್ಗಳಿರಲಿ ಏನಿರಲಿ, ಏನೇನು ಹೇಳ್ತೀರಿ ಅವನ್ನೆಲ್ಲನೂ ನಿಮಗೆ ಅನುಕೂಲ ಆಗಿ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಅದಕ್ಕೆ ದಯವಿಟ್ಟು ತಾವೆಲ್ಲರೂ ನಿಜವಾಗಿ ನನಗೆ ಭಾಳ ಸಂತೋಷ ಅನ್ನಿಸ್ತದೆ ಇವತ್ತು. ಅದೇ ರೀತಿ ನಾನು ಕೂಡ ನಿಮ್ಮ ಜೊತೆ ನಾನು ನಡ್ಕೊಂಡು ಇಡೀ ನನ್ನ ಜೀವ ಪರಂಪರೆ ಇರ್ತೀನಿ ನಿಮ್ಮ ಜೋಡಿ ಅಂಥೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.